Hello everyone, welcome to RK StudyInfo YouTube channel. So finally KPSC ಇಂದ ವಿವಿಧ ಹುದ್ದೆಗಳಿಗೆ ಎಕ್ಸಾಮ್ ಏನ್ ಕಂಡಕ್ಟ್ ಆಗಬೇಕಾಗಿತ್ತು. ಸೊ ಇವತ್ತು ಟೈಮ್ ಟೇಬಲ್ ಅನ್ನು ಅನೌನ್ಸ್ಮೆಂಟ್ ಅನ್ನು ಮಾಡಿದ್ದಾರೆ. ಬಹಳ ಮುಖ್ಯವಾಗಿ ಈ ಒಂದು ಬಿ ಗ್ರೂಪ್ ವೃಂದದ ಹುದ್ದೆಗಳಿಗೆ ಯಾರೆಲ್ಲ ಈಗ ಆಲ್ರೆಡಿ ಎಕ್ಸಾಮ್ನ ಬರೆದಿದ್ರಿ ಅಂತಹ ಅಭ್ಯರ್ಥಿಗಳ ಕನ್ನಡ ಭಾಷಾ ಪರೀಕ್ಷೆಯ ಜೊತೆ ಜೊತೆಗೆ ಈ ಅಗ್ರಿಕಲ್ಚರ್ ಆಫೀಸರ್ಸ್ ಎನ್ನುವಂತಹ ಹುದ್ದೆಗೆ ಏನು ನೀವು ಅರ್ಜಿಯನ್ನು ಹಾಕಿದ್ರಿ, ಹಾಗೆ ಏನು ಅಧ್ಯಯನ ಮಾಡ್ತಾ ಇದ್ದೀರಾ, ನಿಮ್ಮ ಎಕ್ಸಾಮಿನೇಷನ್ ಟೈಮ್ ಟೇಬಲ್ನ ಅನೌನ್ಸ್ಮೆಂಟ್ ಮಾಡಿದ್ದಾರೆ HK ಮತ್ತು ನಾನ್ HK. So ಈ ವಿಡಿಯೋದಲ್ಲಿ ಒಟ್ಟಾರೆಯಾಗಿ ಮೂರು ರೀತಿಯ ಎಕ್ಸಾಮ್ಸ್ಗಳ ಟೈಮ್ ಟೇಬಲ್ಗಳನ್ನು ನಿಮಗೆ ತಿಳಿಸುವಂತ ಪ್ರಯತ್ನ ಆಗುತ್ತೆ ಅಂತ ಹೇಳ್ತಾ let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು KPSCಯ ಎಲ್ಲ ಉಪಯುಕ್ತ ವಿಡಿಯೋಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಆಸ್ಪಿರೆಂಟ್ಸ್, ನೋಡ್ತಾ ಇರ್ಬೋದು ಏನು KPSC ವೆಬ್ಸೈಟಿಗೆ ನೀವು ಹೋಗ್ತೀರಾ. ಫಸ್ಟಿಗೆ ಅವರು ಇವತ್ತು ಪಿನ್ ಮಾಡಿದ್ದಾರೆ ಏನು ವಾಟ್ಸ್ ನ್ಯೂ ಅಂತ ಏನಿದೆ ಆ ಒಂದು ಸೆಕ್ಷನ್ನಲ್ಲಿ ಏನು ದಿನಾಂಕ 13/3/2024 ಲಾಸ್ಟ್ ಇಯರ್ ಏನು ಬಿ ಗ್ರೂಪ್ ವೃಂದದ ಹುದ್ದೆಗಳಿಗೆ ಅಧಿಸೂಚನೆಯಾಗಿತ್ತು ಅದಾಗಿರ್ಬೋದು. ಜೊತೆಗೆ ಈ ಒಂದು ಸೆಪ್ಟೆಂಬರ್ ತಿಂಗಳ ಲಾಸ್ಟ್ ಇಯರ್ ಏನು ಈ ಒಂದು ಅಗ್ರಿಕಲ್ಚರ್ ಆಫೀಸರ್ ಹಾಗೆ ಅಸಿಸ್ಟೆಂಟ್ ಅಗ್ರಿಕಲ್ಚರ್ ಆಫೀಸರ್ಗೆ ಏನು ಹುದ್ದೆಗೆ ನೋಟಿಫಿಕೇಶನ್ ಆಗಿತ್ತು. ಸೊ ಅದರ ಒಂದು ಎಕ್ಸಾಮ್ಸ್ಗಳನ್ನು ನಡೆಸುವಂತಹ ಬಗ್ಗೆ ಅಂತ ಇದೆ. ಸೊ ನೋಡ್ತಾ ಇರ್ಬೋದು, ಮೊಟ್ಟ ಮೊದಲನೇದಾಗಿ ಈ ಒಂದು ಬಿ ಗ್ರೂಪ್ ವೃಂದದ ಹುದ್ದೆಗಳಿಗೆ ಎಸ್ಪೆಷಲಿ BBMPಯಲ್ಲಿ ಇಂಜಿನಿಯರ್ ಹುದ್ದೆಗಳು, ಹಾಗೆ ವಾಟರ್ ರಿಸೋರ್ಸಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇಂಜಿನಿಯರ್ ಹುದ್ದೆಗಳು, ಹಾಗೆ ಈ ಒಂದು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಪತ್ರಾಂಕಿತ ಅಧಿಕಾರಿಗಳ ಹುದ್ದೆಗಳು, ಈ ರೀತಿಯ ವಿವಿಧ ಹುದ್ದೆಗಳು ಏನಿತ್ತು ಸೊ ಅದಕ್ಕೆ ಕಂಪಲ್ಸರಿ ಕನ್ನಡ ಎಕ್ಸಾಮ್ನ ಈಗ ಡೇಟ್ ಅನ್ನು ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಸೊ ಅದನ್ನು ಹೇಳೋಕ್ಕಿಂತ ಮುಂಚೆ HK ಭಾಗದ ಈ ಒಂದು ಅಸಿಸ್ಟೆಂಟ್ ಅಗ್ರಿಕಲ್ಚರ್ ಆಫೀಸರ್ ಹಾಗೆ ಅಗ್ರಿಕಲ್ಚರ್ ಆಫೀಸರ್ AO ಮತ್ತೆ AAO ಅಂತ ನಾವೇನ್ ಕರಿತೇವೆ, ಅದರ ಸ್ಪರ್ಧಾತ್ಮಕ ಪರೀಕ್ಷೆಗಳ ಒಂದು CET examination time table ಅನ್ನು ಅನೌನ್ಸ್ಮೆಂಟ್ ಮಾಡಿದ್ದಾರೆ HKದು ಅಲಾಂಗ್ ವಿತ್ ನಾನ್ HKದು. ಸೊ ಫಸ್ಟ್ ಆಫ್ ಆಲ್ ನಾವು HK ನಿಮಗೆ ಹೇಳೋದಾದ್ರೆ, ಸೊ ನೋಡ್ತಾ ಇರ್ಬೋದು ನಿಮ್ಮ ಒಂದು ಅಧಿಸೂಚನೆ ಸಂಖ್ಯೆ ನೋಡ್ಕೊಳ್ಳಿ, notification number, this is a very important. ಏನು 20/9/2024ಕ್ಕೆ ಅಧಿಸೂಚನೆ ಆಗಿರುತ್ತೆ HK ಭಾಗದ ಅಭ್ಯರ್ಥಿಗಳಿಗೆ ಅಗ್ರಿಕಲ್ಚರ್ ಆಫೀಸರ್, ಸಹಾಯಕ ಕೃಷಿ ಅಧಿಕಾರಿಗಳು ಅಥವಾ AAO. ಇಲ್ಲಿ ಹೇಳ್ತಾ ಇದ್ದಾರೆ ನಿಮ್ಮ ಎಕ್ಸಾಮ್ ನೋಡಿ ನೆಕ್ಸ್ಟ್ ಮಂತ್ ಸೆಪ್ಟೆಂಬರ್ ತಿಂಗಳ 6ನೇ ತಾರೀಕಿಗೆ ಕಂಪಲ್ಸರಿ ಕನ್ನಡ ಎಕ್ಸಾಮ್ ಇರುತ್ತೆ. ಕಂಪಲ್ಸರಿ ಕನ್ನಡ ಎಕ್ಸಾಮ್ ಇರುತ್ತೆ ಬೋತ್ ಕೃಷಿ ಅಧಿಕಾರಿಗಳು ಹಾಗೂ ಸಹಾಯಕ ಕೃಷಿ ಅಧಿಕಾರಿಗಳು. ಕನ್ನಡ ಭಾಷಾ ಪರೀಕ್ಷೆ 6/9/2025ಕ್ಕೆ ಇರುತ್ತೆ, ಮಧ್ಯಾಹ್ನ 2ರಿಂದ ಸಂಜೆ 4 ಗಂಟೆಯವರೆಗೆ. ಹಾಗೆ ನೋಡಿ ನೆಕ್ಸ್ಟ್ ಡೇನೆ 7ನೇ ತಾರೀಕಿಗೆ HK ಭಾಗದ ಏನು ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಹಾಕಿದ್ರಿ, agriculture officer, assistant agriculture officer, general paper ಬೆಳಗ್ಗೆ 10 ಗಂಟೆಯಿಂದ 11:30 ಇರುತ್ತೆ. ಹಾಗೆ ನಿರ್ದಿಷ್ಟ ಪತ್ರಿಕೆ ಸ್ಪೆಸಿಫಿಕ್ ಪೇಪರ್ ಅಂತ ನಾವೇನು ಕರಿತೇವೆ ನಿಮ್ಮ ಸಬ್ಜೆಕ್ಟ್ದು specific paper for the AO and AAO. So ಅದು ಮಧ್ಯಾಹ್ನ 2ರಿಂದ 4 ಗಂಟೆಯವರೆಗೆ ನಿಮ್ಮ ಎಕ್ಸಾಮಿನೇಷನ್ ನಡೀತಾ ಇದ್ದಾವೆ. ಸೊ ಹಾಗಾಗಿ ಏನು ಆಲ್ಮೋಸ್ಟ್ ನಿಮಗೆ ಒಂದು ತಿಂಗಳ ಟೈಮ್ ಇದೆ. ಸೊ ನಿಮ್ಮ ಒಂದು ಪ್ರಯತ್ನ ಏನು ಮಾಡಿ ಚೆನ್ನಾಗಿ ಮಾಡ್ಕೊಳ್ಳಿ ಆಸ್ಪಿರೆಂಟ್ಸ್, CETಯ ಒಂದು ಪ್ರಯತ್ನ.
ಹಾಗೆ ನೋಡ್ತಾ ಇರ್ಬೋದು ನಿರ್ದಿಷ್ಟ ಪತ್ರಿಕೆ 2. ಓಕೆ, ಇನ್ನೊಂದು ಪತ್ರಿಕೆ ಏನಿದೆ ಅದು ನಿರ್ದಿಷ್ಟ ಪತ್ರಿಕೆ 4/10/2025 ಅಂತ ಹೇಳಿದ್ದಾರೆ. ಅಂದ್ರೆ ಸೆಪ್ಟೆಂಬರ್ 4ನೇ ತಾರೀಕಿಗೆ ನಿಮ್ದು ಇನ್ನೊಂದು ನಿರ್ದಿಷ್ಟ ಪತ್ರಿಕೆ ಏನಿರುತ್ತೆ ಅದು ನಡೆಯುತ್ತೆ ಫಾರ್ the ಕೃಷಿ ಅಧಿಕಾರಿಗಳು ಆಸ್ ವೆಲ್ ಆಸ್ ಸಹಾಯಕ ಕೃಷಿ ಅಧಿಕಾರಿಗಳು, ಮಧ್ಯಾಹ್ನ 2ರಿಂದ ಸಂಜೆ 4 ಗಂಟೆಯವರೆಗೆ. ಸೊ ಇದಾಗಿತ್ತು ಹೈದರಾಬಾದ್ ಕರ್ನಾಟಕ ಅಭ್ಯರ್ಥಿಗಳ ಒಂದು ಏನು ಈ ಒಂದು ಕಂಪಲ್ಸರಿ ಕನ್ನಡ ಪೇಪರ್ ಮತ್ತು ಜನರಲ್ ಪೇಪರ್ ಮತ್ತೆ ಎರಡು ಸ್ಪೆಸಿಫಿಕ್ ಪೇಪರ್ಗಳ ಒಂದು ಟೈಮ್ ಟೇಬಲ್. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ನಾನ್ HK ಅಭ್ಯರ್ಥಿಗಳ ಒಂದು ಟೈಮ್ ಟೇಬಲ್ನ ಈ ಒಂದು ಹುದ್ದೆಗೆ ಸಂಬಂಧಪಟ್ಟಂಗೆ ಹೇಳೋದಾದ್ರೆ, ಸೊ ಒನ್ಸ್ ಅಗೇನ್ ನೀವು ಸಹ ನೋಡ್ಕೊಳ್ಳಿ ನಿಮ್ಮ ಒಂದು ನೋಟಿಫಿಕೇಶನ್ ನಂಬರ್ ಹಾಗೆ ಯಾವ ಡೇಟಿಗೆ ನೋಟಿಫಿಕೇಶನ್ ಆಗಿತ್ತು for the post of agriculture officer, assistant agriculture officer ಹುದ್ದೆಗಳ ಸ್ಪರ್ಧಾತ್ಮಕ ಪರೀಕ್ಷಾ ವೇಳಾಪಟ್ಟಿ. ಸೊ ನೋಡ್ತಾ ಇರ್ಬೋದು 27/9 ನಿಮಗೆ ಸೆಪ್ಟೆಂಬರ್ 27 ಕಂಪಲ್ಸರಿ ಕನ್ನಡ ಎಕ್ಸಾಮ್ ಇರುತ್ತೆ, ಮಧ್ಯಾಹ್ನ 2ರಿಂದ 4 ಗಂಟೆ, ಕೃಷಿ ಅಧಿಕಾರಿಗಳು ಹಾಗೆ ಸಹಾಯಕ ಕೃಷಿ ಅಧಿಕಾರಿಗಳು. ಹಾಗೆ ಈ ಒಂದು 28ನೇ ತಾರೀಕಿಗೆ ಮರುದಿನನೇ ನಿಮಗೆ ಏನಿರುತ್ತೆ ಈ ಒಂದು ಜನರಲ್ ಪೇಪರ್ ಇರುತ್ತೆ ನೋಡಿ, ನಿಮ್ಮ CETಯ ಜನರಲ್ ಪೇಪರ್ ಬೆಳಗ್ಗೆ 10ರಿಂದ 11:30 for the agriculture officer, assistant agriculture officer. ಹಾಗೆಯೇ ಪತ್ರಿಕೆ 2 ಅದೇ ದಿನ 28/9/2025ಕ್ಕೆ ಮಧ್ಯಾಹ್ನ 2ರಿಂದ ಸಂಜೆ 4 ಗಂಟೆಯವರೆಗೆ ಒಂದು ನಿರ್ದಿಷ್ಟ ಪತ್ರಿಕೆ ಇರುತ್ತೆ. ಹಾಗೆ ನೋಡಿ ನಿರ್ದಿಷ್ಟ ಪತ್ರಿಕೆ 2 ಅಂತೇನಿದೆ, ಸೊ 5ನೇ ತಾರೀಕು 10ನೇ ತಿಂಗಳ ಅಂತಂದ್ರೆ ಈ ಒಂದು ಅಕ್ಟೋಬರ್ 5ನೇ ತಾರೀಕಿಗೆ ನಾನ್ HK ಭಾಗದ ಅಭ್ಯರ್ಥಿಗಳ ಎರಡನೇ ಒಂದು ನಿರ್ದಿಷ್ಟ ಪತ್ರಿಕೆ ನಡೆಯುತ್ತೆ. ಕೃಷಿ ಅಧಿಕಾರಿಗಳು ಮತ್ತೆ ಸಹಾಯಕ ಕೃಷಿ ಅಧಿಕಾರಿಗಳು ಬೆಳಗ್ಗೆ 10ರಿಂದ 12 ಗಂಟೆ, ಸರಿನಾ? ಸೊ ನೋಡ್ತಾ ಇರ್ಬೋದು ಅಫಿಷಿಯಲ್ ಸಿಗ್ನೇಚರ್ ಸಹ ಇದೆ ಇದಕ್ಕೆ. ಸೊ ಹಾಗಾಗಿ ಯಾರೆಲ್ಲ ಈ ಹುದ್ದೆಗೆ ಅರ್ಜಿಯನ್ನ ಹಾಕಿದ್ರಿ ನಿಮ್ಮ ಏನು ಅಂತಿಮ ಕ್ಷಣದ ಪ್ರಯತ್ನ ಏನಿದೆ ಸೊ ಚೆನ್ನಾಗಿ ಮಾಡಿ ಆಸ್ಪಿರೆಂಟ್ಸ್. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಈಗ ನೋಡೋಣ ಯಾರೆಲ್ಲ ಬಿ ಗ್ರೂಪ್ ವೃಂದದ ಹುದ್ದೆಗಳಿಗೆ ಏನು ಎಕ್ಸಾಮ್ನ ಬರ್ದಿದ್ರಿ ನೋಡಿ, ಇದು ಯಾವಾಗ ನೋಟಿಫಿಕೇಶನ್ ಆಗಿತ್ತು? ಲಾಸ್ಟ್ ಇಯರ್ ಮಾರ್ಚ್ ಅಲ್ಲಿ ನೋಟಿಫಿಕೇಶನ್ ಆಗಿತ್ತು. ಹಾಗೆ ಈ ಒಂದು ಹುದ್ದೆಗಳ ಎಸ್ಪೆಷಲಿ ನೋಡಿ ಈ ಒಂದು ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಗಳು ಅಂತೇನಿದೆ ಇದು ಆಲ್ರೆಡಿ ಎಕ್ಸಾಮ್ಸ್ ಕಂಡಕ್ಟ್ ಆಗಿತ್ತು ಲಾಸ್ಟ್ ಇಯರ್, ಸರಿನಾ? ನಾನ್ HK ಭಾಗದ ಅಭ್ಯರ್ಥಿಗಳದ್ದು. ಸೊ ಹಾಗಾಗಿ ಈ ಒಂದು ಹುದ್ದೆಗಳಾಗಿರ್ಬೋದು, ಹಾಗೆ ಇಂಜಿನಿಯರ್ ಹುದ್ದೆಗಳು BBMP ಅಲ್ಲಿ ಅಸಿಸ್ಟೆಂಟ್ ಇಂಜಿನಿಯರ್, ಹಾಗೆ ವಾಟರ್ ರಿಸೋರ್ಸಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಈ ಒಂದು ಸಹಾಯಕ ಇಂಜಿನಿಯರ್ ಸಿವಿಲ್ ಹುದ್ದೆಗಳು, ಭೂಮಾಪನ ಇಲಾಖೆಯಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಹುದ್ದೆ, ಹಿಂದುಳಿದ ವರ್ಗದ ಕಲ್ಯಾಣ ಇಲಾಖೆಯಲ್ಲಿ ಗೆಜೆಟೆಡ್ ಮ್ಯಾನೇಜರ್, ಹಾಗೆಯೇ ಈ ಒಂದು ಕೈಗಾರಿಕಾ ವಾಣಿಜ್ಯ ಇಲಾಖೆಯ ಅಸಿಸ್ಟೆಂಟ್ ಡೈರೆಕ್ಟರ್, ಈ ರೀತಿ ಏನು ಹುದ್ದೆಗಳಿದಾವೆ ನೋಡ್ಕೊಳ್ಳಿ ಇಲ್ಲಿ. ಈ ಎಲ್ಲ ಹುದ್ದೆಗಳಿಗೆ ನಿಮ್ಮ ಎಕ್ಸಾಮ್ ಯಾವಾಗ ನಡೆಯುತ್ತೆ ನೋಡಿ, ಇದು ಕಂಪಲ್ಸರಿ ಕನ್ನಡ ಎಕ್ಸಾಮ್ನ ಬಗ್ಗೆ ಮಾತನಾಡ್ತಾ ಇದ್ದೇವೆ. ಏನು ತುಂಬಾ ಜನ ಅಭ್ಯರ್ಥಿಗಳು ಕೇಳ್ತಾ ಇದ್ರಿ, sir non HK B group exam Kannada exam ಯಾವಾಗಿದೆ ಅಂತ ಹೇಳಿ. ಸೊ ನೋಡಿ ಆಸ್ಪಿರೆಂಟ್ಸ್, ನಿಮ್ದು ಇದೇ ತಿಂಗಳ ಏನು ಆಗಸ್ಟ್ ತಿಂಗಳ 17ನೇ ತಾರೀಕಿಗೆ 17/8/2025 ನಿಮ್ಮ ಕಂಪಲ್ಸರಿ ಕನ್ನಡ ಎಕ್ಸಾಮ್ ನಡೀತಾ ಇದೆ, ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆ. ಸೊ ಕಂಪಲ್ಸರಿ ಕನ್ನಡ ಎಕ್ಸಾಮ್ ಏನಿರುತ್ತೆ ಇದು ಡಿಸ್ಕ್ರಿಪ್ಟಿವ್ ಪೇಪರ್ ಆಗಿರುತ್ತೆ. ಡಿಸ್ಕ್ರಿಪ್ಟಿವ್ ಅಂತಂದ್ರೇನು, ಒಂದು ಏನು ಪೆನ್ ಅಂಡ್ ಪೇಪರ್ ಆಗಿರುತ್ತೆ, ಪೆನ್ ಅಂಡ್ ಪೇಪರ್, ಸರಿನಾ? ಪೆನ್ ಅಂಡ್ ಪೇಪರ್ ಮೋಡ್ ಇರುತ್ತೆ, ಯಾವುದೇ ರೀತಿ MCQ type ಇರೋದಿಲ್ಲ. ಸೊ ಪೆನ್ ಅಂಡ್ ಪೇಪರ್ ಮೋಡಿಂದ ನೀವು ಎಕ್ಸಾಮ್ನ ಬರಿಬೇಕಾಗತ್ತೆ, ಸರಿನಾ? ಬಹು ಆಯ್ಕೆ ಮಾದರಿ ಪ್ರಶ್ನೆಗಳು ಇರೋದಿಲ್ಲ, KEA ತರ ಇರೋದಿಲ್ಲ. ಸೊ ಅವ್ರು ಏನ್ ಮಾಡಿರ್ತಾರೆ, ಒಂದು ಕ್ವಶನ್ ಪೇಪರ್ ಬಂಡಲ್ನ ಕೊಟ್ಟಿರ್ತಾರೆ. ಅದರಲ್ಲೇ ನೀವು ಸೆಟ್ ಅಲ್ಲಿ ಏನ್ ಮಾಡಬೇಕು, ಅಲ್ಲಿ ಕೇಳಿದಂತಹ ಕ್ವಶನ್ಸ್ಗೆ ಆನ್ಸರ್ ಮಾಡಿ ಆ ಒಂದು ಕ್ವಶನ್ ಪೇಪರ್ನ ಅವರಿಗೆ ನಿಮ್ಮ ಆನ್ಸರ್ ಏನ್ ಮಾಡಿರ್ತಾರೆ ಅದರ ಸಹಿತ ವಾಪಸ್ ಕೊಡ್ಬೇಕಾಗತ್ತೆ. ಹಾಗೆ ನೋಡಿ, ಈ ಒಂದು ಕಂಪಲ್ಸರಿ ಕನ್ನಡ ಏನ್ ಎಕ್ಸಾಮ್ ಇದೆ ಅದು ಯಾವ ರೀತಿ ಇರುತ್ತೆ, ಈ ಹಿಂದೆ ಯಾವ ತರ ಕಂಡಕ್ಟ್ ಆಗಿತ್ತು, ಒಂದು ಮಾಡೆಲ್ ಪೇಪರ್ನ ಅನಲೈಸಿಸ್ ಮಾಡಿದ್ದೇವೆ. ತುಂಬಾ ಜನ ಅಭ್ಯರ್ಥಿಗಳು ಅದನ್ನು ನೋಡಿ ಅದರ ಬೆನಿಫಿಟ್ನ ತೆಗೆದುಕೊಂಡಿದ್ದಾರೆ. ಸೊ ಇನ್ನೂ ಯಾರು ಆ ವಿಡಿಯೋವನ್ನು ನೋಡಿಲ್ಲ, ಹಾಗೆ ಈ ಎಕ್ಸಾಮ್ನ ಏನ್ ಬರಿತಾ ಇದ್ದೀರಾ ಕಂಪಲ್ಸರಿ ಕನ್ನಡ ಎಕ್ಸಾಮ್ನ, ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಕಂಪಲ್ಸರಿ ಕನ್ನಡ ಆಲ್ ವಿಡಿಯೋ ಅಂತ ಹೇಳಿ ಒಂದು ಲಿಂಕ್ ಅನ್ನ ಕೊಟ್ಟಿರ್ತೇವೆ, ಕ್ಲಿಕ್ ಮಾಡ್ಕೊಳ್ಳಿ. ಅಲ್ಲಿ ಈ ಹಿಂದೆ ನಡೆದಂತಹ ಎಕ್ಸಾಮ್ದು ಅನಲೈಸಿಸ್ ಆಗಿರ್ಬೋದು, ಯಾವ ತರ ಕ್ವಶನ್ ಬಂದಿತ್ತು, ಯಾವ ತರ ಆನ್ಸರ್ ಮಾಡಬೇಕು, ಯಾವ ತರ ಕ್ವಶನ್ ಕೇಳ್ತಾರೆ, ಪ್ರತಿಯೊಂದನ್ನ ಅನಲೈಸಿಸ್ನ ಮಾಡಿದ್ದೇವೆ, ಸರಿನಾ? ಓಕೆ. ಹಾಗೆ KPSC ಏನ್ ಮಾಡುತ್ತೆ ನೋಡಿ, ಇಷ್ಟರಲ್ಲೇ ಏನ್ ಮಾಡುತ್ತೆ, ಈ ಒಂದು ಇನ್ನೊಂದು ಸರ್ಕ್ಯುಲರ್ನ ಹಾಕುತ್ತೆ, ಯಾರ್ಯಾರು ಕಂಪಲ್ಸರಿ ಕನ್ನಡ ಎಕ್ಸಾಮ್ ಬರಿಬೇಕು, ಯಾರ್ಯಾರು ಕಂಪಲ್ಸರಿ ಕನ್ನಡ ಎಕ್ಸಾಮ್ ಬರೆಯುವ ಅವಶ್ಯಕತೆ ಇಲ್ಲ ಅಂತ ಹೇಳಿ. ಸೊ ಅದು ಬಂದ ತಕ್ಷಣ ನಿಮಗೆ ಏನ್ ಮಾಡ್ತೇವೆ, ಈ ಒಂದು ಇನ್ನೊಂದು ಅಪ್ಡೇಟ್ ಅನ್ನ ಕೊಡ್ತೇವೆ. ಸಹಜವಾಗಿ ಏನ್ ಮಾಡ್ತಾರೆ, ಯಾರೆಲ್ಲ ಅವ್ರು ಏನ್ ಮಾಡಿದ್ರು, ಈ ಮುಂಚೆ ಏನ್ ಮಾಡಿದ್ರು, ಒಂದು ಅವಕಾಶವನ್ನು ಕೊಟ್ಟಿದ್ರು SSLC ಅವರಿಗೆ, PUC ಅವರಿಗೆ, ಅಥವಾ PUCಕ್ಕಿಂತ ಮೇಲೆ, SSLCಗಿಂತ ಮೇಲಿನ ಒಂದು ಶೈಕ್ಷಣಿಕ ಅಕಾಡೆಮಿಕ್ ಕ್ವಾಲಿಫಿಕೇಶನ್ ಅಲ್ಲಿ ಕನ್ನಡವನ್ನ ಒಂದು ಸಬ್ಜೆಕ್ಟ್ ಆಗಿ ಓದಿದ್ರೆ ಅಂತಹ ಅಭ್ಯರ್ಥಿಗಳಿಗೆ ಕಂಪಲ್ಸರಿ ಕನ್ನಡ ಬರೆಯುವಂತ ಅವಶ್ಯಕತೆ ಇಲ್ಲ ಅಂತೇಳಿ ಹೇಳಿದ್ರು. ಬಟ್ ಈ ಒಂದು ಕಂಪಲ್ಸರಿ ಕನ್ನಡ ಎಕ್ಸಾಮ್ಷನ್ ತಗೋಬೇಕು ಅಂತಂದ್ರೆ, ಎಕ್ಸಾಮ್ಷನ್ ಅಂತಂದ್ರೇನು ನಿಮಗೆ ಬರೆಯೋದು ಬೇಡ ಅನ್ನೋದಾಗಿತ್ತು ಅಂತಂದ್ರೆ, ಯಾರೆಲ್ಲ ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳಿದ್ದೀರಾ, ಸೊ ನಿಮಗೆ ಈ ಮುಂಚೆ ಒಂದು ಅವಕಾಶವನ್ನು ಕೊಟ್ಟಿದ್ರು. ಏನು, I think ಈ ಒಂದು ಮೇ ತಿಂಗಳ, ಏಪ್ರಿಲ್ ಮೇ ತಿಂಗಳಲ್ಲಿ ಅನ್ಸುತ್ತೆ, ಈ ಅಪ್ಡೇಟ್ ಮಾಡ್ಕೊಳ್ಳೋದಕ್ಕೆ ನಿಮ್ಮ SSLCದು PUCದು ಕನ್ನಡ ಓದಿರುವಂತಹ ಬಗ್ಗೆ ಮಾಹಿತಿಯನ್ನು ಅಪ್ಡೇಟ್ ಮಾಡೋದಕ್ಕೆ ಒಂದು ಅವಕಾಶವನ್ನು ಕೊಟ್ಟಿದ್ರು. ಸೊ ಆ ಥರ ಏನಾದರೂ ಮಾಡಿದ್ರೆ, ಜೊತೆಗೆ ರೀಸೆಂಟ್ ಆಗಿ PDO ಎಕ್ಸಾಮ್ದು ರಿಸಲ್ಟ್ ಏನು ಬಂದಿತ್ತಲ್ವಾ, PDO ಎಕ್ಸಾಮ್ದು compulsory Kannada exam result ಬಂದಿತ್ತಲ್ವಾ, HK ಮತ್ತೆ ನಾನ್ HK, ಅದರಲ್ಲಿ ಇನ್ ಕೇಸ್ ನೀವು ಬರೆದು ಪಾಸ್ ಆಗಿದ್ರು ಸಹ ನಿಮಗೆ ಏನು ಮಾಡುವಂಥ ಸಾಧ್ಯತೆ ಇದೆ, ಎಕ್ಸಾಮ್ಷನ್ ಕೊಡುವಂಥ ಸಾಧ್ಯತೆ ಇದೆ. ಬಟ್ ಇದ್ರ ಬಗ್ಗೆ ಇನ್ನೂ ಯಾವುದೇ ಆರ್ಡರ್ ಬಂದಿಲ್ಲ, ಸರಿನಾ? ನೋಡಿ, ಈ KPSC ವೆಬ್ಸೈಟಲ್ಲೇ ನಿಮಗೆ ತೋರಿಸ್ತಾ ಇದ್ದೇವೆ, ಇನ್ನೂ ಆರ್ಡರ್ ಬಂದಿಲ್ಲ. ಸೊ ಇವತ್ತು ಅಥವಾ ನಾಳೆ ಬರುವಂಥ ಸಾಧ್ಯತೆ ಇದೆ. ಸೊ I think ಅದು ಕೃಷಿ ಅಧಿಕಾರಿಗೂ ಕನ್ನಡ ಭಾಷೆ ಎಕ್ಸಾಮ್ ಏನಿದೆ, ಈ HK ಮತ್ತು ನಾನ್ HK, ಹಾಗೆ ಬಿ ಗ್ರೂಪ್ಗೂ ಕಂಪಲ್ಸರಿ ಕನ್ನಡ ಎಕ್ಸಾಮ್ ಏನಿದೆ ಅದಕ್ಕೆ ಅಪ್ಲೈ ಮಾಡಿ ಹೇಳುವಂತಹ ಸಾಧ್ಯತೆ ಇದೆ. ಬಟ್ ನಿಮ್ಮ ಒಂದು ಗಮನದಲ್ಲಿರಲಿ, ಯಾರೆಲ್ಲ ಬಿ ಗ್ರೂಪ್ ಎಕ್ಸಾಮ್ನ ಬರೆದಿದ್ರಿ ಆಲ್ರೆಡಿ, GK ಮತ್ತು ನಿರ್ದಿಷ್ಟ ಪತ್ರಿಕೆಯನ್ನು ಕೊಟ್ಟಿದ್ದೀರಾ, ಸರಿನಾ? ಹಾಗೆ ಕಂಪಲ್ಸರಿ ಕನ್ನಡ ಎಕ್ಸಾಮ್ನ ಕೊಟ್ಟಿಲ್ಲ ಅಥವಾ ಇನ್ನೊಮ್ಮೆ ಬರಿಬೇಕು ಅಂತ ಇದ್ದೀರಾ, 17ನೇ ತಾರೀಕಿಗೆ ನಿಮ್ಮ ಎಕ್ಸಾಮ್ ಇದೆ, ಇದೇ ತಿಂಗಳ ಆಗಸ್ಟಲ್ಲಿ ಬೆಳಗ್ಗೆ 10ರಿಂದ 12. ಹಾಗೆ ಅಗ್ರಿಕಲ್ಚರ್ ಆಫೀಸರ್ ಮತ್ತೆ ಅಸಿಸ್ಟೆಂಟ್ ಅಗ್ರಿಕಲ್ಚರ್ ಆಫೀಸರ್ಸ್ಗೆ ಯಾರೆಲ್ಲ ಅರ್ಜಿಯನ್ನು ಹಾಕಿದ್ರಿ, ಎಸ್ಪೆಷಲಿ ನಾನ್ HK ಅಭ್ಯರ್ಥಿಗಳದ್ದು 27/9/2025ಕ್ಕೆ ನಿಮ್ಮ ಕಂಪಲ್ಸರಿ ಕನ್ನಡ ಭಾಷೆ ಇದ್ರೆ 28ಕ್ಕೆ ಜನರಲ್ ಪೇಪರ್ ಮತ್ತೆ ನಿರ್ದಿಷ್ಟ ಪತ್ರಿಕೆ ಇರುತ್ತೆ. 5/10/2025ಕ್ಕೆ ನಿಮ್ಮ ಒಂದು ಇನ್ನೊಂದು ನಿರ್ದಿಷ್ಟ ಪತ್ರಿಕೆ ಇರುತ್ತೆ. ಹಾಗೆ HK ಭಾಗದ ಅಭ್ಯರ್ಥಿಗಳಿಗೆ ಈ ಒಂದು ಅಸಿಸ್ಟೆಂಟ್ ಅಗ್ರಿಕಲ್ಚರ್ ಆಫೀಸರ್ ಮತ್ತು ಅಗ್ರಿಕಲ್ಚರ್ ಆಫೀಸರ್ ಪೋಸ್ಟ್ಗೆ ಅರ್ಜಿಯನ್ನೇನು ಹಾಕಿದ್ರಿ, 6/9 ಅಂದರೆ ಸೆಪ್ಟೆಂಬರ್ 6ನೇ ತಿಂಗಳ ಸೆಪ್ಟೆಂಬರ್ 6ನೇ ತಾರೀಕಿಗೆ ನಿಮ್ಮ ಎಕ್ಸಾಮ್ ಇರುತ್ತೆ. ಬೆಳಗ್ಗೆ ಮಧ್ಯಾಹ್ನ 2ರಿಂದ 4 ಗಂಟೆ. ನೆಕ್ಸ್ಟ್ ಡೇ ನೋಡಿ 7/9/2025ಕ್ಕೆ ಬೆಳಗ್ಗೆ 10ರಿಂದ 11:30 GK paper ಇದ್ರೆ ನಿಮ್ಮದು, ಹಾಗೆ ಮಧ್ಯಾಹ್ನ 2ರಿಂದ 4 ನಿಮ್ಮ ನಿರ್ದಿಷ್ಟ ಪತ್ರಿಕೆ. ಹಾಗೆ ಅಕ್ಟೋಬರ್ 4ಕ್ಕೆ ನಿಮ್ಮ ಒಂದು ಇನ್ನೊಂದು ನಿರ್ದಿಷ್ಟ ಪತ್ರಿಕೆ 2ರಿಂದ 4 ಗಂಟೆ. ಇದೇ ಅರ್ಧಿದು HK ಭಾಗದ AO ಮತ್ತು AAOದು. ಸೊ ಈ ಎಲ್ಲ PDFಗಳು ನಮ್ಮ ಟೆಲಿಗ್ರಾಮಲ್ಲಿ ನಿಮ್ಮ ರೆಫರೆನ್ಸಿಗೋಸ್ಕರ ಪೋಸ್ಟ್ ಮಾಡಿರ್ತೇವೆ. ಟೆಲಿಗ್ರಾಮ್ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇವೆ. ಕ್ಲಿಕ್ ಮಾಡಿಕೊಂಡು ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ ಅಲ್ಲಿ ಈ ರೀತಿ ಎಲ್ಲ ಒಂದು ಅಪ್ಡೇಟ್ಗಳನ್ನು ನಿಮಗೆ ಟೈಮ್ ಟು ಟೈಮ್ ನೀಡ್ತಾ ಇರ್ತೇವೆ ಅಂತ ಹೇಳ್ತಾ, ಈ ಒಂದು ಕಂಪಲ್ಸರಿ ಕನ್ನಡ ಎಕ್ಸಾಮ್ನ ಬಗ್ಗೆ ಸ್ಪಷ್ಟೀಕರಣ KPSC ಕಡೆಯಿಂದ ಬಂತು ಅಂತಂದ್ರೆ ಖಂಡಿತವಾಗಿಯೂ ಅದ್ರ ಬಗ್ಗೆನೂ ಸಹ ನಿಮಗೋಸ್ಕರ ಮಾಹಿತಿಯನ್ನ ತಿಳಿಸ್ತೇವೆ ವಿಡಿಯೋಗಳ ಮೂಲಕ. ಸೊ ಹಾಗಾಗಿ ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, thank you for listening. ಏನು ಟೈಮ್ ಟೇಬಲ್ ಬಿಟ್ಟಿರೋದ್ರಿಂದ ನಿಮ್ಮ ಒಂದು ತಯಾರಿಗೆ ಆಲ್ the best ಅಂತ ಹೇಳ್ತಾ, I wish you all the best. God bless you all.